ರಿಷಾ ಅವ್ರ ಜೊತೆ ನಂದು ಸ್ವಲ್ಪ ಕ್ಲಾಶಸ್ ಎಲ್ಲ ಆಗಿದ್ದು ನಿಜ.
ಹೌದು. ಹ್ಞೂ. ಯಾಕೆ ಸರ್ ಆ ಥರ ಸಡನ್ನಾಗಿ?
ಸೊ ನನಗೆ ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಮಾತಾಡಿದ್ದು ನನಗೆ ಇಷ್ಟ ಆಗಿರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಅವ್ರು ಬಂದು ಮಾತು ಕೊಟ್ಟಿದ್ದೆ ಆ ಶೋಗೆ.
ಹ್ಞೂ
ನಾನಲ್ಲಿ ನಾನು ಏನು ಎಫರ್ಟ್ಸ್ ಹಾಕಿದ್ದೀನಿ ಅಥವಾ ಅಲ್ಲಿಗೆ ಏನು ನನ್ನ ಕೊಡುಗೆ ಕೊಟ್ಟಿದ್ದೀನಿ ಅದೆಲ್ಲ it was very genuine from my heart.
ಹ್ಞೂ
ಅವರಿಗೆ ಹೇಗೆ ಹೇಗೆ ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಅದನ್ನು ತಿಳ್ಕೊಂಡು ಅವ್ರು ಹೇಗೆ ಪ್ಲೇ ಮಾಡಿದ್ದಾರೆ, ಅದು ಅವ್ರಿಗೆ ವರ್ಕೌಟ್ ಆಗಿದೆ.
ಹ್ಞೂ ಹ್ಞೂ ಸರ್,
ಶೋನ ಗೆದ್ವಿ, ಕಪ್ಪು ಬರಲಿಲ್ಲ ನಮಗೆ
ಶೋ ಗೆದ್ವಿ, ಬಟ್ ಆದರೂ ನೀವು ಜನಗಳ ಮನಸ್ಸು ಗೆದ್ದಿದ್ದೀರಲ್ಲ ಸರ್.
ಸರ್. ಎಲ್ಲದಕ್ಕಿಂತ ಮುಖ್ಯವಾಗಿ ಅದನ್ನು ಮೆಚ್ಚಿ ಕಪ್ಪು ಯಾರಿಗಾದರೂ ಇರಲಿ, ನಮ್ಮ ಇಡೀ ಸೀಸನ್ನ ಚಪ್ಪಾಳೆ ನನಗೆ ಕೊಡ್ತಾರೆ.
ಹೌದು.
ಅದಕ್ಕಿಂತ ತೂಕವಾಗಿರೋ ಪ್ರಶಸ್ತಿ ನನ್ನ ಜೀವಮಾನದಲ್ಲಿ.
ಸಾರಿ, ರಾಶಿಕಾ ಆ್ಯಂಡ್ ಸೂರಜ್ ಇಬ್ಬರು ಕಪಲ್ಸ್ ಆಗಿರ್ತಾ ಇದ್ರು ಅಂತ ಎಲ್ಲ ಸ್ವಲ್ಪ ಇದಾಗ್ತಿತ್ತು. ಸೊ ಅವ್ರಿಗೂ ಎಲ್ಲೋ ರಾಶಿಕಾಗೂ ಇರಿಟೇಟ್ ಆಗ್ತಿತ್ತು. ಇವರು ಒಂದು ಏನೋ ಒಂದು ಲೈಕ್ ತುಂಬ ಇಷ್ಟಪಡ್ತಾ ಇದ್ರ ರಾಶಿಕಾ ಆ್ಯಂಡ್ ಇವರು.
See, again game point strategy ಅದು.
ಹ್ಞೂ ಹ್ಞೂ ಸೂರಜ್.
ಅವ್ರದ್ದು ಮತ್ತು ಸೂರಜ್ ಆ ಫ್ರೆಂಡ್ಶಿಪ್ ಏನಿದೆ, ಅವ್ರಿಗೆಲ್ಲೋ ಅನಿಸಿರುತ್ತೆ ಈ ರೀತಿ ಹೋದರೆ ಅವ್ರದ್ದು ಏನೋ ಒಂದು ಜನಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ, ಅದು ಅವ್ರ ಸ್ಟ್ರಾಟಜಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ, ನಾನು ಅವ್ರು ಹೇಗೆ ಗೇಮ್ ಬಗ್ಗೆ ಅವರ ಸ್ಟ್ರಾಟಜಿ ಏನು ಮಾಡ್ಕೊಂಡಿದ್ರು ಅಂತ.
ಹ್ಞೂ ಹ್ಞೂ
ಬಟ್ ರಿಷಾ ಅವ್ರ ಜೊತೆ ನಂದು ಸ್ವಲ್ಪ ಕ್ಲಾಶಸ್ ಎಲ್ಲ ಆಗಿದ್ದು ನಿಜ.
ಹೌದು. ಹ್ಞೂ. ಯಾಕೆ ಸರ್ ಆ ಥರ ಸಡನ್ನಾಗಿ?
ಸೊ ನನಗೆ ಅಂದರೆ ಯಾವುದೋ ಒಂದು ವಿಚಾರದಲ್ಲಿ ಅವ್ರು ಮಾತಾಡಿದ್ದು ನನಗೆ ಇಷ್ಟ ಆಗಿರೋದಿಲ್ಲ.
ಹ್ಞೂ ಹ್ಞೂ
ಮತ್ತು ಅವ್ರು ಬಂದು ಮಾತಾಡಿದ ತಕ್ಷಣ ನಾನು ಹಿಂದೆ ಹೋಗಿ ಬಿದ್ದು ಮಾತಾಡಬೇಕು ಅನ್ನೋದು ಅದನ್ನು ನನಗೆ ಇಷ್ಟ ಆಗಲಿಲ್ಲ.
ಹ್ಞೂ ಹ್ಞೂ
ಸೊ ಆ ವಿಚಾರವಾಗಿ ನಾನು ಹೇಳಿರ್ತೀನಿ, ಸೊ ಬೇರೆ ಹುಡುಗರ ಥರ ಅಂತ ಅನ್ಕೋಬೇಡಿ, ಒಂದು ಹುಡುಗಿ ಬಂದು ಮಾತಾಡಿದ ತಕ್ಷಣ ಅವ್ರು ಹಿಂದೆ ಬಿದ್ದು ಮಾತಾಡೋವಂಥ ಹುಡುಗ ನಾನಲ್ಲ ಅಂತ ಭಾಳ ಫ್ರ್ಯಾಂಕಾಗಿ ಅವ್ರಿಗೆ ಹೇಳಿರ್ತೀನಿ, ನನ್ನಿಂದ ಇಂಥದ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ಅಂತ.
ಹೌದು.
ಸೊ ಅದು ಸ್ವಲ್ಪ ಭಿನ್ನಾಭಿಪ್ರಾಯ ಅವ್ರು ಇಟ್ಕೊಂಡಿರ್ತಾರೆ ನನ್ನ ಜೊತೆ, ಸ್ವಲ್ಪ ಮನಸ್ತಾಪನ ಇಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನಗೇನು ವೈಯಕ್ತಿಕವಾಗಿ ಏನಿರಲಿಲ್ಲ, ನನ್ನ ಏನು ನಿಲುವು ಏನಿದೆ ಅದನ್ನು ನಾನು ಹೇಳ್ಕೊಂಡಿದ್ದೆ.
ಹ್ಞೂ
ಮತ್ತು ಸೂರಜ್ ಮತ್ತು ರಾಶಿಕಾ ಅವ್ರದ್ದು ಅದೇ ವೆರಿ ಗುಡ್ ಫ್ರೆಂಡ್ಸ್ ಅನಿಸುತ್ತೆ, ಅದನ್ನು ಅವರು ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ ಶೋ ಅಲ್ಲಿ.
ಹ್ಞೂ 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 ಸರ್, ಒಂದೊಂದು ಸರಿ ನೀವು ತುಂಬಾ ಫೀಲ್ ಆಗಿಬಿಡ್ತಾ ಇದ್ರಿ. ಒಂದು ಇದು ಮೆಡಲ್ ಬಂದಾಗ ನೀವು ವಾಪಸ್ ತೊಗೊಂಡೋಗಿ ಕೊಡ್ತೀರಾ, ಇದು ನಾನು ಇಟ್ಕೊಳ್ಳಲ್ಲ ರಘು ಅವ್ರಿಗೆ ವಾಪಸ್, ಅವ್ರ ಕ್ಯಾಪ್ಟನ್ಶಿಪ್ಪಲ್ಲಿ ಇದ್ದಾಗ ನೀವು ವಾಪಸ್ ಕೊಡಬೇಕು ಅಂತ ಹೇಳ್ತೀರಾ, ಕೊಡೋಕ್ಕೂ ಹೋಗ್ತೀರಾ ನೀವು.
ಹೌದು ಹೌದು.
ಸೊ ಯಾಕೆ ಸರ್ ಆ ಥರ ಮೂಡು ಸಡನ್ ಚೇಂಜ್ ಆಗ್ತಿತ್ತು? ಯಾಕೆ ತುಂಬ ಅಷ್ಟು ಫೀಲ್ ಆಗ್ತದೆ ನಮ್ಗೆ? ಆ್ಯಕ್ಚುಲಿ ನೀವು ಫೀಲ್ ಆದಾಗ ನಮ್ಗೆ ಫೀಲ್ ಆಗ್ತಾ ಇತ್ತಲ್ಲ ಆಡಿಯನ್ಸ್ಗಳಿಗೆ.
ಸಿ, ನಾನು ನನ್ನ ಹಾರ್ಟಿಂದ ನಾನು ನನ್ನನ್ನು ಕೊಟ್ಟಿದ್ದೆ ಆ ಶೋಗೆ.
ಹ್ಞೂ
ನಾನಲ್ಲಿ ನಾನು ಏನು ಎಫರ್ಟ್ಸ್ ಹಾಕಿದ್ದೀನಿ ಅಥವಾ ಅಲ್ಲಿಗೆ ಏನು ನನ್ನ ಕೊಡುಗೆ ಕೊಟ್ಟಿದ್ದೀನಿ ಅದೆಲ್ಲ it was very genuine from my heart.
ಹ್ಞೂ
ನನ್ನ ಹಾರ್ಟಿಂದ ಭಾಳ ಜೆನ್ಯೂನ್ ಆಗಿ ಕೊಟ್ಟಿರುವಂಥದ್ದು.
ಹ್ಞೂ
ಸೊ ಯಾವಾಗ ಅದನ್ನು ಎಲ್ಲಿ ಅಡ್ರೆಸ್ ಆಗಲಿಲ್ಲ ಅಂದರೆ, ಅದನ್ನು ಯಾರು ನೋಟಿಸ್ ಮಾಡಲಿಲ್ಲ ಅಥವಾ ಅದಕ್ಕೆ ಬೇರೆ ಪ್ರತಿಕ್ರಿಯೆ ಬಂದಾಗ ಯಾರಿಗಾದರೂ ಬೇಜಾರಾಗುತ್ತೆ.
ಹ್ಞೂ
ಆ ಕಾರಣಗಳಿಂದ ತಗೊಂಡು ಹೋಗಿ ನಾನು ಬೇಡ, ನನಗೆ ಯಾರು ನನ್ನನ್ನು ಕ್ಯಾಪ್ಟನ್ ಮಾಡಬೇಕು ಅಂತಿಲ್ಲ ಅಥವಾ ನನಗೆ ಪ್ರಶಸ್ತಿ ಬೇಡ, ಟು ಪ್ರೂವ್ ಮೀ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ
ನಾನು ನನ್ನ ಕೆಲಸದ ಮುಖಾಂತರ ನಾನು ಮಾಡ್ತಾ ಹೋಗ್ತಾನೇ ಇದ್ದೆ. ನನಗೆ ಯಾರ ಮೆಡಲ್ ಅಥವಾ ಯಾರ್ದು ಅಪ್ರಿಸಿಯೇಷನ್ ಅವಶ್ಯಕತೆ ಇರಲಿಲ್ಲ.
ಹ್ಞೂ
ಸೊ ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾನು ಅದನ್ನ ಮಾಡಿದ್ದೀನಿ.
ಹ್ಞೂ ಅದು ವಾಪಸ್ ಕೊಟ್ಟರೆ ಅನ್ಸುತ್ತಲ್ಲ ಅದು?
ಅದನ್ನು ವಾಪಸ್ ಕೊಟ್ಟು ತಗೊಂಡಿದ್ದೀನಿ.
ತೊಗೊಂಡಿಲ್ಲ ನೀವು ಮತ್ತೆ ತೊಗೊಂಡ್ರ ನೀವು? ಅದು ಅದು ನೋಡಲಿಲ್ಲ ನಾವು ಅದನ್ನು.
ತಗೊಂಡಿದ್ದೀನಿ.
ಸೊ ಅದನ್ನು ಮಾತ್ರ ಅದು ಒಂದು ನೋಡಿದೆ ನಾನು, ಮೆಡಲ್ ಕೊಡಬೇಕು ಕೊಡಬೇಕು ಅಂತ. ಅದರಲ್ಲಿ ರಕ್ಷಿತಾ ಅದ್ರ ಸ್ವಲ್ಪ ಅವತ್ತು ನಾವು ನೋಡಿದಾಗ ಎಪಿಸೋಡ್ ಹಿಂದೆ ನೀವು ಅದನ್ನು ಇದು ತಗೋಬೇಡಿ ತಗೋಬೇಡಿ ಅಂತ ರಕ್ಷಿತಾ ಹೇಳ್ತಿರ್ತಾರೆ ನಿಮ್ಮ ಬಗ್ಗೆ.
ಹೌದು ಹೌದು.
ಅದನ್ನು ನಾವು ನೋಡಿದ್ವಿ ನಾವು. ಅದು ನೀವು ನೋಡಿದಿರಾ ಸರ್?
ಓಕೆ ಓಕೆ ಇಲ್ಲ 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 ನನಗೆ ಅಂದರೆ ಕಂಟಿನ್ಯೂಸ್ ಮೀಡಿಯಾ ಜೊತೆ ಬ್ಯುಸಿ ಇದ್ದೀನಿ ನಾನು.
ಅದು Bigg Boss ಎಲ್ಲ ನೋಡಿದೆ, ಕಂಪ್ಲೀಟ್ ನೋಡಿಲ್ವಾ ಅದನ್ನು? ಹ್ಞೂ ಹ್ಞೂ ಹ್ಞೂ
ಸೊ ನನ್ನ ಪ್ರೆಸ್ ಮೀಟ್ಗಳು, ಸೊ ಹಾಗಾಗಿ ನನ್ನ ಪರ್ಸ್ನಲ್ ಇದಕ್ಕೆ ನೋಡೋದಕ್ಕೆ ಯಾವುದೂ ಇಲ್ಲ. ಯಾರೋ ಹೀಗೆ ಮೊಬೈಲಲ್ಲಿ ತೋರಿಸಿದ್ರೆ ನನ್ನ ಮೊಬೈಲ್ ಏನು ಹೈಲೈಟ್ಸ್ ಬರ್ತಾ ಇದೆ ಅಷ್ಟು ಮಾತ್ರ ಗೊತ್ತೇ ಹೊರತು.
ಓಕೆ. ಮತ್ತು ಆದರೆ ರಕ್ಷಿತಾ ಬಂದು ಸ್ಮಾರ್ಟ್ ಗೇಮ್ ಮಾಡ್ತಾಯಿದ್ರು. ಯಾರಿಗೆ ಏನು ಹೇಳ್ಕೊಡ್ಬೇಕು, ರಘು ಸರ್ಗೆ ಏನು ಹೇಳ್ಬೇಕು ಅವ್ರಿಗೆ ಹೇಳೋರು. ನಾವು ನೋಡಿದಾಗ ನೀವು ಆ್ಯಕ್ಚುಲಿ ನೀವು ನೋಡಿರಲ್ಲ ಅನಿಸುತ್ತೆ. ಸೊ ಬೇರೆಯವ್ರಿಗೆ ಹೇಗೆ ಹೇಗೆ ಮೇಂಟೈನ್ ಮಾಡಬೇಕು ಮತ್ತು ಅವ್ರಿಗೆ ಚೆನ್ನಾಗಿ ಗೊತ್ತಿತ್ತು. ತುಂಬ ಚೆನ್ನಾಗಿ ಫಸ್ಟ್ ಟೈಮ್ ಆದರು ಸರ್ ರಿಯಾಲಿಟಿ ಶೋಗೆ ಚೆನ್ನಾಗಿ ಗೇಮ್ ಮಾಡಿದ್ರು ಅಂತ ಅನ್ಸುತ್ತಲ್ಲ ಸರ್?
ಅದೇ ಆಟ ಅವ್ರದ್ದು ಒಂದು ಏನು ಆಟದ್ದು ವಿಧ ಇತ್ತು, ಅದು ಬಹುಶಃ ಭಾಳ ಚೆನ್ನಾಗಿ ಆಟ ಆಡಿದ್ದಾರೆ.
ಹ್ಞೂ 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 ಹ್ಞೂ
ಅವರಿಗೆ ಹೇಗೆ ಹೇಗೆ ಬೇಕು, ಯಾವ್ಯಾವ ಸಂದರ್ಭದಲ್ಲಿ ಅದನ್ನು ತಿಳ್ಕೊಂಡು ಅವ್ರು ಹೇಗೆ ಪ್ಲೇ ಮಾಡಿದ್ದಾರೆ, ಅದು ಅವ್ರಿಗೆ ವರ್ಕೌಟ್ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ಏನು ಜನಗಳು ಇಷ್ಟಪಟ್ಟಿದ್ದಾರೆ, ಅದಕ್ಕೆ ನ್ಯಾಯ ದೊರಕಿದೆ ಅಂತ ನಾನು ಅಂದ್ಕೊಳ್ತೇನೆ.
ಹ್ಞೂ ಹ್ಞೂ ಸರ್, ಒಂದ್ಸರಿ ನಾಮಿನೇಟಿಂಗ್ ಆಗುತ್ತೆ ನಿಮ್ಮದು ರಕ್ಷಿತಂದ ಇಬ್ಬರದು. ಸೊ ಅವಾಗ ರಿಯಲ್ ಆಗಿ ನಾಮಿನೇಟ್ ಆಗ್ತಿದ್ದೀರಾ ಅಂತ ಅಂದ್ಕೊಂಡ್ರೆ ಹೇಗೆ ಅಂದ್ಕೊಂಡ್ರಿ ಸರ್?
ಹೌದು, ಅವತ್ತು ಅಂದರೆ ನಾನು after second week third week ನಾನು ಅದ್ರ ಬಗ್ಗೆ ಜಾಸ್ತಿ ಕೇರ್ ಮಾಡಲ್ಲ.
ಹ್ಞೂ ಹ್ಞೂ
ಅಂದರೆ ಹೊರಗಡೆ ಯಾವಾಗ ಬೇಕಾದರೂ ಹೋಗ್ಬೋದು.
ಹ್ಞೂ ಹ್ಞೂ
ಹಾಗಾಗಿ ಭಾಳ ಹಾನೆಸ್ಟಾಗಿ ನನ್ನ ಬ್ಯಾಗ್ನ ಪ್ಯಾಕ್ ಮಾಡ್ಕೊಂಡು ನಾನು ಇಟ್ಕೊಳ್ತಾ ಇದ್ದಿದ್ದೆ.
ಹ್ಞೂ
ಎನಿ ಮೂಮೆಂಟ್ ನಾನು ಹೋಗ್ಬೋದು.
ಹ್ಞೂ
ಬಟ್ ನನಗೆ ನಾನು ಆನೆಸ್ಟಿ ಅಂದರೆ ನಾನು ಗೇಮನ್ನ ಭಾಳ ಆನೆಸ್ಟಾಗಿ ಆಟ ಆಡಬೇಕು ಅನ್ನೋ ಪ್ರಯತ್ನದಲ್ಲೇ ಇದ್ದವನು.
ಹ್ಞೂ
ಸೊ ಅದನ್ನು ಕೊಟ್ಟೆ ನಾನು.
ಹ್ಞೂ
ಸೊ ಆಯಿತಾ ಆಟ ಅಂತ ಹೇಳಿ ನನ್ನ ಆಟ ಮುಗೀತು ಅಂತ ಹೊರಗಡೆ ಹೋದಾಗ ಅದು ನೆಕ್ಸ್ಟ್ ಟ್ವಿಸ್ಟಿಗೆ ಟರ್ನ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆ ಸೀಕ್ರೆಟ್ ರೂಮ್ ಟಾಸ್ಕಿಗೆ ಬರ್ತೀನಿ ಅಂತ.
ಗೊತ್ತಿರಲಿಲ್ಲ. ಸೊ ಅಲ್ಲೇ ಇರುತ್ತಾ ಸಪ್ರೇಟ್ ಅದು?
ಇಲ್ಲ, ಅದು ಕಣ್ಣು ಮುಚ್ತಾರೆ. ನಾವು ಹೊರಗಡೆ ಬಂದ ತಕ್ಷಣ ಕಣ್ಣು ಮುಚ್ತಾರೆ.
ಹಾಂ ಹಾಂ ಓಕೆ, ಗೊತ್ತಾಗಲ್ಲ ನಿಮಗೆ.
ಅವ್ರು ಎಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ ಅಂತ ಗೊತ್ತಾಗಲ್ಲ ನಮಗೆ. ಅವ್ರು ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ.
ಸೊ ಸೀಕ್ರೆಟ್ ರೂಮಲ್ಲಿ ಎಷ್ಟು ದಿನ ಇದ್ದಿದ್ದು ಸರ್ ನೀವು?
ಒಂದು ವಾರ
ಒಂದು ವಾರ. ಸೊ ಒಂದು ವಾರ ಅಂದರೆ ಊಟ ಎಲ್ಲ ನಿಮಗೆಲ್ಲ ಅವರೇ ಕೊಡ್ತಾರೆ?
ಅವರೇ ಕೊಡ್ತಾರೆ. ಅಲ್ಲೊಂದು ಜಾಗ ಇರುತ್ತೆ, ಅಲ್ಲಿ ಆಟೋಮೆಟಿಕ್ ನಿಮ್ಮ ಊಟ, ಮೈಕ್, ಬ್ಯಾಟ್ರೀಸ್ ಬಂದಿರುತ್ತೆ.
ಹ್ಞೂ ಹ್ಞೂ ಎಲ್ಲ ಇರುತ್ತೆ.
ಅದು ನಾವು ಅಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು.
ಬಟ್ ನಿಮ್ಮಿಬ್ಬರ ಮಧ್ಯನೂ ಜಗಳ ಆಗುತ್ತೆ.
ಹೌದು
ಸೊ ಅದರಲ್ಲಿ ಆ್ಯಕ್ಚುಲಿ ಕೆಲವೊಂದು ಇದು ಸ್ಟ್ಯಾಂಡ್, ಒಳ್ಳೆ ಸ್ಟ್ಯಾಂಡ್ ತೊಗೊಂಡಿದ್ರಿ ನೀವು. ರಕ್ಷಿತಾ ಅವ್ರ ಫೇವರ್ ಆಗಿರೋರ್ಗೆ ಮಾತ್ರ ಒಂದು ಸ್ಟ್ಯಾಂಡ್ ತೊಗೊಳ್ತಾ ಇದ್ರು, ನೀವು ಅದ್ರ ಬಗ್ಗೆ ಜಗಳ ಮಾಡಿದ್ರಿ.
ಹೌದು.
ಸೊ ಅದು ಯಾಕೆ ಸರ್ ಆ ಥರ? ನೀವು ಯಾವ ಥರ ಅದು?
ನಾನು ಬಹುಶಃ ಎಲ್ಲದರಲ್ಲೂ ಒಳ್ಳೆ ಸ್ಟ್ಯಾಂಡೇ ತಗೊಂಡಿದ್ದೀನಿ ಬಿಗ್ ಬಾಸ್ ಮನೇಲಿ.
ಹೌದು,
ಸೊ ಇದರಲ್ಲಿ ಏನಾಯಿತು ಅಂತಂದರೆ, ಅವರಿಗೆ ಯಾರು ಫೇವ್ರೇಟ್ ಇಲ್ಲ ಅವ್ರನ್ನ ಹೊರಗಡೆ ಕಳಿಸಿ, ವೀಕ್ ಟೀಮ್ ಮಾಡಿ ಹೊರಗಡೆ ಕಳಿಸಿ, ಅವ್ರಿಗೆ ಯಾರು ಫೇವ್ರೇಟ್ ಅವ್ರನ್ನ ಉಳಿಸೋವಂಥ ಪ್ರಯತ್ನದಲ್ಲಿ ಜಗಳ ಬರ್ತಾಯಿತ್ತು.
ಹಾಂ ಕಳ್ಸೋಕ್ಕೆ ವೀಕ್ ಟೀಮ್ ಮಾಡಿ.
ಬಟ್ ಅದು ನನಗೆ ಒಪ್ಪಿಗೆ ಇರಲಿಲ್ಲ.
ಹ್ಞೂ ಹ್ಞೂ
ನನಗೆ ಒಪ್ಪಿಗೆ ಇರಲಿಲ್ಲ. ಯಾರೇ ಆಗಿರಲಿ, ವೈಯಕ್ತಿಕ ಬಿಟ್ಟು ಆಟ ಅಂತ ಬಂದಾಗ ಫೇರ್ ಆಗಿರಬೇಕು, ಫೇರ್ ಆಗಿರಬೇಕು.
ಫೇರ್ ಆಗಿರ್ಬೇಕು. ಹೌದು.
ಅದೇ ನನ್ನ ಸ್ಟ್ಯಾಂಡ್ ಆಗಿತ್ತು.
ಹ್ಞೂ
ಸೊ ಅದ್ರ ಮಧ್ಯೆ ನಮ್ಮ ವಾದ ವಿವಾದ ನಡೀತಾ ಇತ್ತು. ಬಟ್ ಹೊರಗಡೆ ಅದು ಭಾಳ ಒಂದು ದೊಡ್ಡ ಎಂಟರ್ಟೈನ್ಮೆಂಟ್ ಆಗಿ ಕಾಣಿಸಿದೆ.
ಸಿಕ್ಕಾಪಟ್ಟೆ ಜಗಳ ಆಗ್ತಿತ್ತು ಸರ್ ನಿಮ್ಮಿಬ್ಬರ ಮಧ್ಯೆ ಅಂತೂ.
ಹೌದು, ಅದು ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿ ಟರ್ನ್ ಆಗಿದೆ. And we are very happy about it.
entertainment ಇತ್ತದು, ಅದು ತುಂಬ ಖುಷಿ ಆಗ್ತಿತ್ತು ನೋಡೋಕ್ಕೂ.
ಹಾಂ, ಹೌದು ಹೌದು.
ಟಾಮ್ ಅಂಡ್ ಜೆರಿ ಥರ ಇತ್ತು ಸರ್, ಟಾಮ್ ಅಂಡ್ ಜೆರಿ ಥರ ಇರ್ತಿತ್ತು ಇಬ್ಬರು.
ಅದನ್ನು ಜನಗಳು ಭಾಳ ಎಂಜಾಯ್ ಮಾಡಿದ್ದಾರೆ, ಭಾಳ ಸಂತೋಷ ಇದೆ.
ಹೌದು ಹೌದು, ಖುಷಿ ಆಯಿತು. ಮತ್ತೆ ನೀವು ತೊಗೊಂಡಿದ್ದ ಸ್ಟ್ಯಾಂಡ್ ಇತ್ತಲ್ಲ, that is the correct.
ಹ್ಞೂ,
ಯಾಕಂದ್ರೆ ಅದ್ರ ಕೂಡ ಟ್ರೋಲ್ ಆಯ್ತು ಅದು.
ಹೌದು
ಎಲ್ಲ ಜನಗಳು ಕೂಡ ಅದ್ರ ಬಗ್ಗೆ ತುಂಬ ಚೆನ್ನಾಗಿ ಒಳ್ಳೆ ಸ್ಟ್ಯಾಂಡ್ ತೊಗೊಂಡ್ರು Dhruvanth ಅಂತ ಹೇಳಿ ಅದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದ್ರು ನಿಮ್ಮನ್ನು.
ಆದರೆ ಏನು ಮಾಡೋದು, ಕಪ್ಪು ನಮಗೆ ಬರಲಿಲ್ವಲ್ಲ.
ಸರ್, ಯಾ.
ಶೋನ ಗೆದ್ವಿ, ಕಪ್ಪು ಬರಲಿಲ್ಲ.
ಶೋ ಗೆದ್ವಿ, ಬಟ್ ಆದರೂ ನೀವು ಜನಗಳ ಮನಸ್ಸು ಗೆದ್ದಿದ್ದೀರಲ್ಲ ಸರ್.
ಸರ್, ಎಲ್ಲದಕ್ಕಿಂತ ಮುಖ್ಯವಾಗಿ ಮೇಡಮ್, ಬಹುಶಃ ಭಾಳ ಕಮ್ಮಿ ಕಂಟೆಸ್ಟೆಂಟ್ಗಳಿಗೆ ಈ ಭಾಗ್ಯ ಸಿಗೋದು. ಕಪ್ಪು ಮತ್ತು ಎಂಟರ್ಟೈನ್ಮೆಂಟ್ಗೆ ಜನಗಳು ವೋಟಿಂಗ್ ಅದನ್ನೆಲ್ಲ ಬಿಟ್ಟು, ನಮ್ಮ ಬಾದ್ಶಾ ಕಿಚ್ಚ ಸುದೀಪ್ ಅವರು ಇಡೀ ಸೀಸನ್ನಿಗೆ ನನಗೆ ನಾನು ಏನಲ್ಲಿ ಕೊಟ್ಟಿದ್ದೆ ನನ್ನನ್ನು ನಾನು ಆ ಮನೆಗೆ ಆಗಲಿ ಆ ಶೋಗೆ, ಅದನ್ನು ಮೆಚ್ಚಿ ಕಪ್ಪು ಯಾರಿಗಾದರೂ ಇರಲಿ, ನಮ್ಮ ಇಡೀ ಸೀಸನ್ನ ಚಪ್ಪಾಳೆ ನನಗೆ ಕೊಡ್ತಾರೆ. ಅದಕ್ಕಿಂತ ತೂಕವಾಗಿರೋ ಪ್ರಶಸ್ತಿ ನನ್ನ ಜೀವಮಾನದಲ್ಲಿ ನನಗೆ ಇನ್ನು ಬರುತ್ತೆ ಇಲ್ವೋ ಅಂತ ಗೊತ್ತಿಲ್ಲ. And I am very grateful about.
Sir.